ಆರ್ಯನ್ ಎಂಬ ಚಿಕ್ಕ ಹುಡುಗ ತನ್ನ ತಾಯಿಯೊಂದಿಗೆ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನ ತಾಯಿ ಅವನಿಗೆ ಬೇಕಾದ್ದನ್ನು ಒದಗಿಸಲು ಹಗಲಿರುಳು ದುಡಿಯುತ್ತಿದ್ದಳು. ಅವರ ಬಡತನದ ಹೊರತಾಗಿಯೂ ಅವನಿಗೆ ಶಿಕ್ಷಣ ಸಿಗುವಂತೆ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಆರ್ಯನ್ ನಿರಾಶೆಯಿಂದ ಮನೆಗೆ ಬಂದನು. ಅಮ್ಮ, ನನ್ನ ಸ್ನೇಹಿತರು ಒಳ್ಳೆಯ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಅವರು ಬಯಸಿದ್ದನ್ನೆಲ್ಲ ಹೊಂದಿದ್ದಾರೆ. ನಮಗೆ ಉತ್ತಮ ಜೀವನ ಏಕೆ ಸಿಗುತ್ತಿಲ್ಲ ಎಂದು ಅವನು ದೂರಿದನು. ಅವನ ತಾಯಿ ಮುಗುಳ್ನಗುತ್ತಾ ಮುಗುಳ್ನಗುತ್ತಾ ಅವನಿಗೆ ಒಂದು ಖಾಲಿ ಕಾಗದ, ಪೆನ್ಸಿಲ್ ಮತ್ತು ಎರೇಸರ್ ಅನ್ನು ಕೊಟ್ಟಳು. ನಿನಗೆ ಇಷ್ಟವಾದ ಚಿತ್ರವನ್ನು ಬರೆ ಎಂದು ಹೇಳಿದಳು. ಆಗ ಆರ್ಯನ್ ಉತ್ಸಾಹದಿಂದ ಬರೆದನು. ಮರಗಳು, ಸೂರ್ಯನನ್ನು ಚಿತ್ರಿಸಲು ಪ್ರಾರಂಭಿಸಿದನು. ಆದರೆ ತಪ್ಪಾದಾಗ ಆತ ಎರೇಸರನ್ನು ಬಳಸಿ ಅದನ್ನು ಸರಿಪಡಿಸಲು ಬಳಸಿದನು. ಆಗ ಅವನ ತಾಯಿ ಹೇಳಿದಳು, ಜೀವನವು ಒಂದು ಕಾಗದವಿದ್ದಂತೆ. ನಿನ್ನ ಭವಿಷ್ಯವನ್ನು ರಚಿಸಲು ನಿನ್ನ ಬಳಿ ಪೆನ್ಸಿಲ್ ಇದೆ. ಆದರೆ ತಪ್ಪುಗಳು ಸಂಭವಿಸುತ್ತವೆ. ಅದಕ್ಕಾಗಿ ನಿನ್ನ ಬಳಿ ಎರೇಸರ್ ಇದೆ, ಕಲಿಯಲು, ಸರಿಪಡಿಸಲು ಮತ್ತು ಮುಂದುವರಿಯಲು. ಅವಳು ಮುಂದುವರಿಸಿದಳು, ನನ್ ನಮಗೆ ಏನು ಕೊರತೆ ಇದೆ ಎಂಬುದರ ಮೇಲೆ ಕೇಂದ್ರೀಕರಿಸುವ ಬದಲು ನೀನು ಏನು ಆಗಬಹುದು ಭವಿಷ್ಯದಲ್ಲಿ ಎಂದು ಅದು ನಿನ್ನ ಕೈಯಲ್ಲಿದೆ ಎಂದು ಅವ ಆರ್ಯನ್ ತಾಯಿ ಹೇಳಿದಳು. ಆ ಅಂದಿನಿಂದ ಅವನು ದೂರು ನೀಡುವುದನ್ನು ಬಿಟ್ಟು ಬಿಟ್ಟನು. ಒಂದು ಯಶಸ್ವಿ ಕಲಾವಿದನಾದನು. ಹಾಗೆ ನಮ್ಮ ಭವಿಷ್ಯವು ಎಂದೂ ನಮ್ಮ ಕೈಯಲ್ಲೇ ಇರುತ್ತದೆ. ಅದನ್ನು ರೂಪಿಸು ರೂಪಿಸುವುದು, ಅದನ್ನು ಹಾಳು ಮಾಡಿಕೊಳ್ಳುವುದು ಎಲ್ಲವೂ ನಮ್ಮ ಕೈಯಲ್ಲೇ ಇದೆ. ಏನಾಗಬೇಕು ನಾವು ಭವಿಷ್ಯದಲ್ಲಿ ಎನ್ನುವುದು ನಮ್ಮ ಕೈಯಲ್ಲಿದೆ. ಅದಕ್ಕಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಣ.